Audio Jungle.
ಸ್ವಲ್ಪ ಹಿಂದಕ್ಕೆ ಸರ್ಕು ಜಲ್ದಿ.
ಇದು ಇದು ಎಳೆ ಹೊತ್ನ್ಯಾಗ ನೋಡ್ಸಮ್ ಅಲ್ಲ ಹುಲಿ.
ಶಿವ ಸ್ವಲ್ಪ ಈ ಭಾಗ, ಶಿವ ಏ ಶಿವ ಸ್ವಲ್ಪ ಈ ಭಾಗ ಹಿಂದಕ್ಕೆ ಸರ್, ಫೋಟೋ ಕರೆಕ್ಟ್ ಬರ್ತದೆ. ಸೋಬು ಇನ್ನ ಸ್ವಲ್ಪ ಅಣ್ಣ ನೀವು ಹಿಂದಕ್ಕೆ ಸರ್ಕ್ರಿ, ಎಲ್ಲರೂ ಬರ್ತೀವಲ್ಲ.
ಅಕ್ಕ ಮುಂದಕ್ಕೆ ಬಾ, ಬರ್ರಿ ಅಧ್ಯಕ್ಷ.
ಸರ್ ಉಲ್ಗಪ್ಪರೇ ಬರ್ರಿ.
ಮಾಡೋಣ ತಡ್ರಿ, ಇದು ಆಗ್ಲಿ, ಇದು ಆದ ಗಟ್ಲೆ ಮಾಡು.
ಎಲ್ಲಾರು ಹ್ಯಾಪಿ ಬರ್ಡೇ ಅಂತ ಹೇಳ್ರಿ ಸರ್ಗೆ.
ಏ ಹುಡ್ರ ಬರ್ರಿ.
Happy birthday to you.
ಹುಲಿ ನೀನ್ ಆ ಕಡೆ ಬರ, ಅಡ್ಡ ಇಲ್ಲ ಅಡ್ಡ ನಿಂತ್ಬಿಡ್ತಾನಪ್ಪ.
ಕಾರ್ಮಿಕರ ಸಂಘ ಹಾಗೂ ಇತರ ಕಾರ್ಮಿಕ ಸಂಘದವರು ಕೂಡ್ಕೊಂಡು ಇವತ್ತು ಬಸಾಪಟ್ಟಣ ಗ್ರಾಮದಲ್ಲಿ ಗ್ರಾಮ ಘಟಕದ ಉದ್ಘಾಟನೆಯನ್ನು ಮಾಡಿದ್ದಾರೆ. ನಿಜವಾಗಿ ಬಹಳ ಸಂತೋಷ. ಇವತ್ತು ಕಾರ್ಮಿಕ ದಿನಾಚರಣೆಯನ್ನ ಇಡೀ ರಾಷ್ಟ್ರದಲ್ಲಿ ಆಚರಣೆ ಮಾಡೋದ್ರ ಜೊತೆಗೆ ಈ ನಾಡು ಬೆಳವಣಿಗೆಯಲ್ಲಿ, ರಾಷ್ಟ್ರ ಬೆಳವಣಿಗೆಯಲ್ಲಿ ಕಾರ್ಮಿಕ ಪಾತ್ರ ಬಹಳ ದೊಡ್ಡದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಪ್ರಥಮವಾಗಿ ಎಲ್ಲ ಕಾರ್ಮಿಕರು ವಿಶೇಷ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ಕೋರೋದ್ರ ಜೊತೆಗೆ ಈಗಾಗಲೇ ನಿನ್ನೆ ತಾನೇ ನಾನು ಮಾತಾಡಿದ ನಮ್ಮ ಶಿವಕುಮಾರ್ ಎಲ್ಲರೂ ಕೂಡ್ಕೊಂಡು ಮಾತಾಡಿದಾಗ ಸರ್ಕಾರದಿಂದ ಬರಬೇಕಾದ ಸವಲತ್ತುಗಳನ್ನು ಪಡೆದುಕೊಡ್ರಿ ದಯವಿಟ್ಟು. ಯಾಕಂದ್ರೆ ಯಾವುದೇ ಸರ್ಕಾರ ಇರಲಿ, ಆದ್ರೆ ಅದು ಒಂದು ಆ ಕಾರ್ಮಿಕರಿಗೆ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಕಾಯಕವೇ ಕೈಲಾಸ ಅನ್ನುವಂಥ ತತ್ವವನ್ನು ನಂಬಿಕೊಂಡು ಬಂದಂಥ ಏನಾದರೂ ಇದ್ರೆ ಅದು ನಮ್ಮ ಕಾರ್ಮಿಕರ ಸಂಘ, ಕಾರ್ಮಿಕರು ಅನ್ನುವಂಥ ಮಾತನ್ನು ಬಹಳ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆದ ಕಾರಣ ಯಾವುದೇ ಸಣ್ಣ ಪುಟ್ಟ ಸಮಸ್ಯೆ ಇದ್ರೂ ಬರ್ರಿ, ನಿಮ್ಮ ಜೊತೆಗೆ ನಾವಿದ್ದೇವೆ. ಯಾಕಂದ್ರೆ ಕಾರ್ಮಿಕರಿದ್ದಾಗ ಮಾತ್ರ ನಮ್ಮ ಬದುಕು ಮುಂದೆ ಸಾಗಲಿಕ್ಕೆ ಸಾಧ್ಯ ಆಗ್ತದೆ. ಆ ದಿಶೆಯಲ್ಲಿ ಇವತ್ತು ನನ್ನನ್ನು ಕರೆಸಿ ನಿನ್ನೆ ತಾನೇ ಭಾಳ ಎರಡು ತಾಸು ಪಾಪ ನಿಮ್ಮ ಸ್ನೇಹಿತರಿಗೊಬ್ಬರು ಕುಂತ್ಕೊಂಡು ಅಲ್ಲಿ ಬಂದು ಭಾಳ ಥರ ಇದನ್ನು ಮಾಡಿದ್ರೆ ಹಾಗೆ ಸಹಜವಾಗಿ ನಿಮ್ಮ ಅಭಿಮಾನಕ್ಕೆ ಧನ್ಯವಾದಗಳನ್ನು ಹೇಳ್ಬೇಕಾಗಿದ್ದು ನನ್ನ ಕರ್ತವ್ಯ. ಜೊತೆಗೆ ಇನ್ನೊಂದು ಭಾಳ ಸಂತೋಷ ಅಂದ್ರೆ ಕಾರ್ಮಿಕ ದಿನಾಚರಣೆ ದಿವಸ ನಾವು ಹುಟ್ಟೀನಿ, ಅದು ನಾನು ಒಂದು ಮನೆ ನಿಮ್ಮ ಕಾರ್ಮಿಕನ ಅಂತ ಭಾವಿಸ್ತಾ ಇದ್ದೀನಿ. ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಭಾಗವಹಿಸೋದ್ರ ಮುಖಾಂತರ ನಿಜವಾಗಿ ಬಸಪಟ್ಟಣ ಗ್ರಾಮದಲ್ಲಿ ಒಂದು ಒಳ್ಳೆಯ ಸಂತೋಷದ ಒಂದು ವಿಷಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಸಹಿತ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ಕೋರ್.
ಕಲ್ಯಾಣ ಕರ್ನಾಟಕ ಗ್ರಾಮ ಘಟಕ ಬಸವಪಟ್ಟಣ ಇವತ್ತು ಎಲ್ಲರಿಗೂ ಮೇ ಒಂದು ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು. ಈ ಒಂದು ಕಾರ್ಮಿಕರ ಸಂಘ ಇವತ್ತು ಆಗಿ ನಮ್ಮ ಬಸವಪಟ್ಟಣ ಗ್ರಾಮದಲ್ಲಿ ಆಗಿದ್ದು, ಒಂದು ಸಂತೋಷದ ವಿಷಯ. ಹಂಗಾಗಿ ಇವತ್ತು ದೇಶದ ಒಂದು ಪ್ರಗತಿಗೆ, ಒಂದು ರಾಜ್ಯದ ಪ್ರಗತಿಗೆ ಇವತ್ತು ಕಾರ್ಮಿಕರೇ ಒಂದು ಕಾರಣ ಅಂತ ಹೇಳ್ತೀನಿ. ಯಾಕಂದರೆ ಪ್ರತಿಯೊಂದು ಒಂದು ದೇಶ ಏರಿಯಾ ಏನು ಬೆಳಿಬೇಕಾದ್ರೆ ಕಾರ್ಮಿಕರು ಇಲ್ದೇನೆ ಬೆಳೆಯೋಕ್ಕಾಗಲ್ಲ. ಇವತ್ತು ಒಬ್ಬ ಶ್ರೀಮಂತ ಆಗ್ಬೇಕಾದ್ರೂ ಒಬ್ಬ ಕಾರ್ಮಿಕನೇ ಅಷ್ಟು ಪ್ರಾಮುಖ್ಯತೆ. ಹಂಗಾಗಿ ಕಾರ್ಮಿಕರ ದುಡಿಮೆಯ ದೇವರು, ಕಾಯಕವೇ ಕೈಲಾಸ ಅಂತ ಏನು ಶರಣರ ಒಂದು ವಾಕ್ಯ ಇವತ್ತು ಎಲ್ಲೆಡೆ ಒಂದು ಈ ಒಂದು ಮೇ ಒಂದರಂದು ನಾವು ಅದನ್ನು ಪ್ರೇರಣೆ ಮಾಡಿಕೊಳ್ಳುವ ಮೂಲಕ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳು, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರಗಳು ಇರ್ಬೋದು, ಸರ್ಕಾರದಿಂದ ಬರ್ತಕ್ಕಂಥ ಕಾರ್ಮಿಕರಿಗೆ ಏನು ವಿವಿಧ ಯೋಜನೆಗಳಿದ್ದಾವೆ, ತಾವೆಲ್ಲ ಕಾರ್ಮಿಕರು ಸದುಪಯೋಗ ಮಾಡಿಕೊಳ್ರಿ.
ಬೇಕ್ರಿ.
ಇವತ್ತು ಪಿ ಎಂ I ಕುಶಲ ಕಾರ್ಮಿಕರ ಯೋಜನೆಯಡಿಯಲ್ಲಿ ಸುಮಾರು ನಮ್ಮ ಬಸವಣ್ಣ ಗ್ರಾಮದಲ್ಲಿ ಐದುನೂರರಿಂದ ಮುನ್ನೂರು ಜನಗಳಿಗೆ ಈಗಾಗಲೇ ಪಿ ಎಂ I ಕುಶಲ ಕಾರ್ಮಿಕರಲ್ಲಿ ಯೋಜನೆಯಡಿಯಲ್ಲಿ ನಾನು ಸುಮಾರು ಕುಟುಂಬಗಳಿಗೆ ನಾನು ಆಯ್ಕೆ ಮಾಡಿ ಕಳಿಸಿದ್ದೀನಿ. ಒಂದು ಆಗಾಗಲೇ ಈಗಲೇ ಒಂದು ನೂರರಿಂದ ನೂರೈವತ್ತು ಕುಟುಂಬಗಳಿಗೆ ಏನು ತರಬೇತಿ ನೀಡಿ ಒಂದು ಪಿ ಎಂ I ಕುಶಲ ಕಾರ್ಮಿಕರ ಯೋಜನೆಯಲ್ಲಿ ಎಲ್ಲ ಕಾರ್ಮಿಕರಿಗೆ ಅವು ಮೆಟೀರಿಯಲ್ಗಳು ಕೂಡ ಬಂದಿದ್ದಾವೆ. ಎಲ್ಲರಿಗೂ ಸಂತೋಷ. ಈ ಒಂದು ಯೋಜನೆಯನ್ನು ಎಲ್ಲ ಕಾರ್ಮಿಕರು ಸದುಪಯೋಗ ಮಾಡಿಕೊಳ್ಳ್ರಿ. ಅನಂತರ ಏನು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸರ್ಕಾರ ಕೊಡ್ತಕ್ಕಂಥ ಇವತ್ತು ಕಾರ್ಮಿಕರಿಗೆ ಏನು ಕೂಲಿ ಕಾರ್ಮಿಕರಿಗೆ ಮುನ್ನೂರ ನಲವತ್ತರಿಂದ ಮುನ್ನೂರ ಎಪ್ಪತ್ತು ಕೂಡ ಇವತ್ತು ಸರ್ಕಾರ ಕೊಡ್ತಾ ಇದೆ. ಹಂಗಾಗಿ ಕಾರ್ಮಿಕರು ತಾವು ಎಲ್ಲ ಸೌಲಭ್ಯಗಳನ್ನು ಧರಿಸಿಕೊಂಡು ತಾವು ಆರ್ಥಿಕವಾಗಿ ತಮ್ಮ ಮಕ್ಕಳನ್ನು ಒಂದು ಶಿಕ್ಷಣವಂತರಾಗಿ ಮಾಡಿ ಈ ದೇಶದ ಏಳಿಗೆಗಾಗಿ ಎಲ್ಲರೂ ಶ್ರಮಿಸುತ್ತಾ ಎಲ್ಲರಿಗೂ ಒಳ್ಳೆಯದಾಗಲೆಂದು ಕೇಳ ದೇವರಲ್ಲಿ ಕೇಳ್ಕೊಳ್ತಾ ನನಗೆ ಮಾತಾಡಲು ಇಲ್ಲೊಂದು ಕರೆಸಿ ಸನ್ಮಾನ ಮಾಡಿ ಮಾಡಿದ್ದಕ್ಕಾಗಿ ಎಲ್ಲರಿಗೂ ವಂದನ.
ದಿನಾಚರಣೆ ಅಂತಕ್ಕಂಥ ಒಂದು ಕಾರ್ಯ ಇಡೀ ವಿಶ್ವದಲ್ಲೇ ನಡೀತಕ್ಕಂಥ ಕಾರ್ಯ ಇದು.
ಒಂದು ವಾರ ಮಿಷಂಬರ
ಯಾಕಂದ್ರೆ ಇವತ್ತು ಶ್ರಮಜೀವಿಗಳಿಗೆ ಒಂದು ಗೌರವ ಸಲ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು.
ವಾರಂ ವಾರಂ.
ಯಾಕಂತಂದ್ರೆ ಇವತ್ತು ನಮ್ಮ ವಿಶ್ವದಲ್ಲಿ ಕಾರ್ಮಿಕರು ಇಲ್ಲ ಅಂತಂದ್ರೆ ಒಂದು ಕ್ಷಣನೂ ಕೂಡ ಯಾವುದು ಮುಂದುವರಿಯಲ್ಲ ಅಂತಕ್ಕಂಥ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ ಮೊದಲನೇದಾಗಿ. ಯಾಕಂತಂದ್ರೆ ಇವತ್ತು ಕಾರ್ಮಿಕರು ಇದ್ರೇನೆ ನಮ್ಮ ಪ್ರತಿ ಕ್ಷಣ ಕ್ಷಣನೂ ಕೂಡ ಕಾರ್ಮಿಕರು ಬೇಕು ನಮಗೆ. ಒಂದು ದಿನ ಕಾರ್ಮಿಕರು ಏನಾದ್ರು ರಜೆ ಅಂತ ತಗೊಂಡ್ರೆ ಎಲ್ಲಾರು ಇಡೀ ವಿಶ್ವನೇ ಬಂದಾಗ್ಬಿಡುತ್ತೆ. ಯಾಕಂದ್ರೆ ಕಾರ್ಮಿಕರ ಒಂದು ಬಲ ಎಷ್ಟು ಅಂತಕ್ಕಂಥ ಮಾತನ್ನು ನಾವು ಹೇಳಕ್ಕೆ ಇಷ್ಟಪಡ್ತೀನಿ ಮೊದಲನೇದಾಗಿ. ತದನಂತರ ಇವತ್ತು ನಾವು ನಮ್ಮ ಇಡೀ ರಾಜ್ಯದಲ್ಲಿ ಯಾವುದೇ ಒಂದು ಬಿಲ್ಡಿಂಗ್ಗಳಿರ್ಬೋದು, ಆಫೀಸ್ಗಳಿರ್ಬೋದು, ಇವೆಲ್ಲ ಇದಾವ ಅಂತಂದ್ರೆ ನಮ್ಮ ಕಟ್ಟಡ ಕಾರ್ಮಿಕರೇ ಅದಕ್ಕೆ ಬಹಳಷ್ಟು ಮುಖ್ಯವಾದ ಕಾರಣರಾಗಿರ್ತಕ್ಕಂಥವ್ರು. ಯಾಕಂದ್ರೆ ಅವರು ಬೆವರು ಸುರಿಸಿ ಇವತ್ತು ಏನಾದರೂ ಆ ಕಟ್ಟಡಗಳು ಕಟ್ಟದೇ ಇದ್ರೆ ಅಲ್ಲಿ ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಯಾರೇ ಆಗಲಿ ವಾಸ ಮಾಡೋಕ್ಕಾಗಲ್ಲ. ಇವತ್ತು ಪ್ರತಿಯೊಂದು ವರ್ಗದವರು ನಾವು ನೋಡಿದಾಗ ಕಾರ್ಮಿಕರಿಲ್ಲದೆ ಯಾವ ಕೆಲಸ ಆಗೋದಿಲ್ಲ. ಅದರಲ್ಲಿ ಮುಖ್ಯವಾಗಿ ನಮ್ಮ ಪೌರ ಕಾರ್ಮಿಕರು. ಪೌರ ಕಾರ್ಮಿಕರು ಏನಾದರೂ ಬೆಳಗಿನ ಜಾವ ಸ್ವಚ್ಛ ಮಾಡದೇ ಇದ್ದಲ್ಲಿ ನಮ್ಮ ಇಡೀ ವಿಶ್ವವೇ ಒಂದು ನಿಮಿಷ ಮಲ್ಕೋಬೇಕಾಗತ್ತೆ. ಯಾಕಂದ್ರೆ ಅಂತ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಶ್ವ ನಮ್ಮ ಒಂದು ಯಾರು ಪೌರ ಕಾರ್ಮಿಕರಿಗೆ ಮೊದಲನೇದಾಗಿ ನಾನು ಗೌರವ ಸಲ್ಲಿಸ್ತಿ. ತದನಂತರ ನಮ್ಮ ಕಟ್ಟಡ ಕಾರ್ಮಿಕ ಸಂಘ ಏನು ಶ್ರಮಜೀವಿ ಇದೆ, ಇವತ್ತು ನಾಲ್ಕು ವರ್ಷದಿಂದ ಅತ್ಯುನ್ನತ ಕಾರ್ಯಕ್ರಮಗಳನ್ನು ಮಾಡ್ಕೊಂತ ಬರ್ತಾ ಇದೆ. ಇದೇ ರೀಸೆಂಟ್ ಆಗಿ ನಾವು ಮೂರನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ಪೌರ ಕಾರ್ಮಿಕರು ನೂರ ಐವತ್ತು ಜನಕ್ಕೆ ಸನ್ಮಾನ ಮಾಡುವುದರ ಮುಖಾಂತರ ನಾವು ಕಟ್ಟಡ ಕಾರ್ಮಿಕರಿಂದ ಗೌರವ ಸಲ್ಲಿಸುವಂತ ಕೆಲಸ ಇವತ್ತು ನಾವು ಮಾಡಿದೀವಿ ಅಂತಂದ್ರೆ ಅದು ನಮಗೆ ಖುಷಿ ತರ್ತಕ್ಕಂಥ ವಿಷಯ. ಮೊದಲನೇದಾಗಿ ಏನಂತ.